ರಾಕ್ಷಸ ಶಿವನ ವೇಷಧಾರಿಯಾಗಿ ಬರ್ತಾನೆ. ಶಿವನ ವೇಷಧಾರಿಯಾಗಿ ಬಂದು ಆ ಮಹಾಕಾಳಿಯಲ್ಲಿ ಹೇಳ್ತಾನೆ, ಏಯ್ ನಾನು ನಿನ್ನ ಗಂಡ, ನೀನು ನನ್ನೇ ನೀನು ನನ್ನೇ ಒಂದು ಯುದ್ಧ ಮಾಡೋಕ್ಕೆ ಅಂತ ಹೊರಡ್ತೀಯಾ, ನಿನಗಷ್ಟು ಇದಿದೆಯಾ ಅಂತ. ಕಾಳಿ ಆ ಉಗ್ರರು ನೇತ್ರದಿಂದ ಆ ಒಂದು ನೋಡಿದ ತಕ್ಷಣ ಅವಳಿಗೆ ಗೊತ್ತಾಗತ್ತೆ, ಈ ವೇಷದೊಳಗಡೆ ಇರ್ತಕ್ಕಂಥದ್ದು ರಾಕ್ಷಸ, ನನ್ನ ಪತಿಯಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಕಾಳಿ ಒಂದೇ ಮಾತು ಹೇಳ್ತಾಳೆ, ನಾನು ಮಹಾಕಾಳಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿ ಹಾರಿಣಿ ಜಯ ಸರ್ವಗತೆ ದೇವಿ ಮಹಾಕಾಳಿ ನಮೋಸ್ತುತೆ. ಇವತ್ತು ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಹೇಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದು ನಮ್ಮ ಸ್ಟೂಡೆಂಟ್ಸ್ಗಳು ಕೇಳಿರ್ತಕ್ಕಂಥ ಪ್ರಶ್ನೆ. ತುಂಬ ಜನ ಸ್ಟೂಡೆಂಟ್ಸ್ ಕೇಳಿದ್ರು, ಗುರುಗಳೇ ಕಾಳಿ ಎಲ್ಲ ಫೋಟೋಗಳಲ್ಲೂ ಕಾಳಿ ಕೆಳಗಡೆ ಶಿವ ಮಲಗಿರ್ತಾನೆ, ಶಿವನ ಮೇಲೆ ಕಾಳಿ ಕಾಲಿಟ್ಟಿರ್ತಾಳೆ, ಅದು ಶಿವ ಅವ್ರ ಕಾಳಿ ಗಂಡ ಅಲ್ವಾ, ಅದು ಹೆಂಗೆ ಅಂತಕ್ಕಂಥ ಪ್ರಶ್ನೆ. ಈ ಒಂದು ವಿಚಾರ ಎಲ್ಲರ ಮನಸ್ಸಲ್ಲೂ ಕೂಡ ಯಾವಾಗಲೂ ಕೂಡ ಮೂಡ್ತಾ ಇರುತ್ತೆ. ಯಾರು ಕಾಳಿದು ನೋಡ್ತಾರೋ ಅವರೆಲ್ಲ ಮನಸ್ಸಲ್ಲೂ ಮೂಡ್ತಾ ಇರುತ್ತೆ. ನೋಡಿ, ಕಾಳಿ ಪುರಾಣ ಕಥೆಗಳಲ್ಲಿ ಪಾರ್ವತಿಯ ಒಂದು ರೂಪ ಕಾಳಿ. ರಾವಣಾಸುರ ನೀನು ಸೀತೆಯ ರೂಪದಲ್ಲಿ ಆ ಪಾರ್ವತಿಯನ್ನು ನೋಡಿ, ಆ ಪಾರ್ವತಿ ನಂಗೆ ಬೇಕು ಅಂತ ಹೇಳಿ ಶಿವನನ್ನು ಹಠ ಮಾಡಿ ಗೆದ್ದು, ಅಂದರೆ ಗೆದ್ದು ಅಂತ ಹೇಳಿದರೆ ಭಕ್ತಿಯಿಂದ ಗೆದ್ದು ಆ ಕ ಆ ಪಾರ್ವತಿಯನ್ನು ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಶಿವ ಕಳ್ಸ್ಕೊಟ್ಬಿಡ್ತಾನೆ, ಹೋಗಮ್ಮ ಹೋಗು, ನೀನು ಯಾರನ್ನ ಕರ್ಕೊಂಡು ಹೋಗ್ತಾ ಇದೀಯ ಅಂತ ನಿಂಗೆ ಗೊತ್ತಿಲ್ಲ, ಹೋಗು ಅಂತ ಹೇಳಿದಾಗ ಆ ರಾವಣಾಸುರ ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಇವಳು ಹಿಂದೆಗಡೆಯಿಂದ ಮಹಾಭಯಂಕರ ರೂಪದಲ್ಲಿ ನಿಂತು ಬಿಡ್ತಾಳೆ ಕಾಳಿ, ಭದ್ರಕಾಳಿ. ಇನ್ನು ಕೆಲವು ಕಡೆ ಏನಾಗುತ್ತೆ ಅಂತ ಹೇಳಿದರೆ, ಕೆಲವು ಪುರಾಣ ಕಥೆಗಳಲ್ಲಿ ಕಾಳಿ ಯುದ್ಧಕ್ಕೆ ಅಂತ ಹೇಳಿ ಆ ಪಾರ್ವತಿಯ ರೂಪವಾಗಿರ್ತಕ್ಕಂಥ ಕಾಳಿ ವೀರಭದ್ರೇಶ್ವರನ ಆ ದಾಕ್ಷಾಯಣಿ ಯಜ್ಞದಲ್ಲಿ ವೀರಭದ್ರೇಶ್ವರನ ಜೊತೆಗೆ ಒಂದು ಬಂದು ಎಲ್ಲ ಶತ್ರುಗಳನ್ನು ಎಲ್ಲ ರಾಕ್ಷಸನ್ನು ಸಂಹಾರ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಆ ಕಾಳಿ ಮಾಡ್ತಾರೆ, ಭದ್ರಕಾಳಿ ಮಾಡ್ತಾಳೆ. ಈ ರೀತಿಯಲ್ಲಿ ಇರಬೇಕಾದ್ರೆ ಒಂದು ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬ ರಾಕ್ಷಸ ಶಿವನ ವೇಷಧಾರಿಯಾಗಿ ಬರ್ತಾನೆ. ಶಿವನ ವೇಷಧಾರಿಯಾಗಿ ಬಂದು ಆ ಮಹಾಕಾಳಿಯಲ್ಲಿ ಹೇಳ್ತಾನೆ, ಏಯ್ ನಾನು ನಿನ್ನ ಗಂಡ, ನೀನು ನನ್ನೇ ನೀನು ನನ್ನೇ ಒಂದು ಯುದ್ಧ ಮಾಡೋಕ್ಕೆ ಅಂತ ಹೊರಡ್ತೀಯಾ, ನಿನಗಷ್ಟು ಇದಿದೆಯಾ ಅಂತ.
ಕಾಳಿ ಆ ಉಗ್ರರು ನೇತ್ರದಿಂದ ಆ ಒಂದು ನೋಡಿದ ತಕ್ಷಣ ಅವಳಿಗೆ ಗೊತ್ತಾಗತ್ತೆ, ಈ ವೇಷದೊಳಗಡೆ ಇರ್ತಕ್ಕಂಥದ್ದು ರಾಕ್ಷಸ, ನನ್ನ ಪತಿಯಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಕಾಳಿ ಒಂದೇ ಮಾತು ಹೇಳ್ತಾಳೆ, ನಾನು ಮಹಾಕಾಳಿ, ಭದ್ರಕಾಳಿ, ಉಗ್ರಕಾಳಿ, ಸ್ಮಶಾನ ಕಾಳಿ. ಒಂದು ಸಲ ನಾನು ಮುಂದೆ ಬಂದುಬಿಟ್ರೆ ಹಿಂದೆ ಹೋಗಿದ್ದು ಚರಿತ್ರೆಯಲ್ಲೇ ಇಲ್ಲ. ಆದ್ದರಿಂದ ನೀನು ಅಪ್ಪ ಆಗಿರೋ, ಗಂಡ ಆಗಿರೋ, ಯಾರೇ ಆಗಿರೋ, ನೀನು ನನ್ನ ಮುಂದೆ ಯುದ್ಧಕ್ಕೆ ಅಂತ ಬಂದಮೇಲೆ ಮುಗಿದೋಯ್ತು, ನಿನ್ನ ಸಂಹಾರ ನಡೀಲೇಬೇಕು ಅಂಥೇಳಿ ಆ ಒಂದು ಶಿವನ ರೂಪದಲ್ಲಿರ್ತಕ್ಕಂಥ ರಾಕ್ಷಸನ ಜೊತೆ ಒಂದು ಯುದ್ಧ ಆಗತ್ತೆ. ಆ್ಯಕ್ಚುಲಿ ಏನು ಅಂದರೆ ಶಿವನ ಒಂದು ಒಂದು ಅವತಾರ ಆ ಕಾಳಿಗೆ ಮುಂಚೆನೇ ಗೊತ್ತ ಗೋಚರ ಆಗ್ಬಿಡುತ್ತೆ, ಇದು ಬರೀ ವೇಷ ಅಂತ ಹೇಳ್ಬಿಟ್ಟು. ಆವಾಗ ಆ ರಾಕ್ಷಸನ ಹಿಡ್ಕೊಂಡು ಕಾಳಿ ಎರಡೂ ಕೈಯಲ್ಲಿ ಮೇಲುಗಡೆ ಎತ್ತಿ ಅವನಿಗೆ ನೆಲಕ್ಕೆ ಕುಟ್ಟಿ ಸಂಹಾರವನ್ನು ಮಾಡ್ತಾಳೆ. ಮತ್ತು ಆ ಒಂದು ಏನು ರಾಕ್ಷಸ ಮಲಗಿರ್ತಾನೆ, ಆ ಶಿವನ ರೂಪದಲ್ಲಿರ್ತಕ್ಕಂಥ ರಾಕ್ಷಸ, ಅವನ ಮೇಲೆ ಕಾಲಿಟ್ಟು ನಿಂತ್ಕೊಳ್ತಾಳೆ. ನನ್ನ ನನ್ನ ಮುಂದೆ ಏನೂ ಇಲ್ಲ, ಇಡೀ ಪ್ರಪಂಚನೇ, ಇಡೀ ಭೂಮಂಡಲನೇ ನನ್ನ ಕಾಲು ಕೆಳಗಡೆ ಅಂಥೇಳಿ ನಿಂತ್ಕೊಳ್ತಾಳೆ. ಅಂಥ ಅದ್ಭುತ ಒಂದು ರೂಪಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರರೇ ಕೈಯನ್ನು ಮುಗಿತಾರೆ. ಅಂಥ ಪವರ್ಫುಲ್ ಆಗಿರ್ತಕ್ಕಂಥ ಭದ್ರಕಾಳಿ ಆ ಒಂದು ಮಹಾಕಾಳಿಯ ಅವತಾರದಲ್ಲಿ ಆ ಒಂದು ರೂಪವನ್ನು ಮರ್ದನೆ ಮರ್ದನೆ ಅಂದರೆ ತುಳಿದು ನಿಂತು ನಿಲ್ತಾಳೆ. ಅಂಥ ಶಕ್ತಿ ಇರ್ತಕ್ಕಂಥ ಕಾಳಿ ಬಹಳ ವಿಶೇಷವಾಗಿರ್ತಕ್ಕಂಥ ದೇವಿ. ಆ ಕಾಳಿಯ ಜಪ, ಕಾಳಿಯ ಆರಾಧನೆ, ಕಾಳಿಯ ಒಂದು ವಿಶೇಷವಾಗಿರ್ತಕ್ಕಂಥ ನಮಸ್ಕಾರ, ಪೂಜೆ ನಾರ್ತ್ ಇಂಡಿಯಾದಲ್ಲಿ ತುಂಬ ನಡೆಯುತ್ತೆ ಕಾಳಿ ಆರಾಧನೆ. ಸೊ ಹಾಗಾಗಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಈ ದೇವಿ ಸದಾಕಾಲ ಯಾವ ಭಕ್ತರು ಕರೆದ್ರೂ ಕೂಡ ಅವರ ಬೆನ್ನಿಂದೆ ನಿಂತ್ಕೊಂಡು ಎಂಥದೇ ಶತ್ರು ಆಗಿರಲಿ ಕೇರ್ ಮಾಡಲ್ಲ, ಎಂಥದೇ ಕೆಲಸ ಆಗಿರಲಿ ಕೇರ್ ಮಾಡಲ್ಲ. ಅಂತಹ ಒಂದು ಕೆಲಸಗಳನ್ನ, ಅಂಥ ಒಂದು ಯಾವುದೇ ಥರದ ದುಷ್ಟಗಳನ್ನ ದುಷ್ಟತೆಗಳನ್ನ ಸಂಹಾರ ಮಾಡ್ತಕ್ಕಂಥ ಮಹಾದೇವಿ, ಮಹಾಶಕ್ತಿ ಯಾರು ಅಂದರೆ ಭದ್ರಕಾಳಿ. ಹಾಗಾಗಿ ಈ ಒಂದು ಭದ್ರಕಾಳಿಯ ಒಂದು ವಿಚಾರ ನಮ್ಮ ಸ್ಟೂಡೆಂಟ್ಸ್ಗೇನೋ ಹೇಳಿಬಿಟ್ಟೆ ನಾನು, ಆದರೆ ನಿಮಗೆಲ್ಲರಿಗೂ ಹೇಳಬೇಕಾಗಿತ್ತು. ಯಾಕಂದರೆ ಕೆಲವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಾ, ಯಾಕಿದು ಯಾವ ಥರ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಿಮಗೆಲ್ಲ ಈ ಒಂದು ವಿಚಾರ ಗೊತ್ತಿರಲಿ ಅಂಥೇಳಿ ಇವತ್ತಿನ ದಿವಸ ಈ ಒಂದು ಕಾಳಿಯ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ನೀವು ಯಾರಾದರೂ ಒಂದು ಕಾಳಿಯ ಒಂದು ಆರಾಧನೆ ಮಾಡಬೇಕು ಅಂದರೆ ನೋಡಿ, ನಾನು ಸುಲಭವಾಗಿ ಹೇಳ್ತೀನಿ ನಿಮಗೆ, ಎಲ್ಲರೂ ಮಿಸ್ಗೈಡ್ ಮಾಡ್ತಾರೆ. ಕಾಳಿ ಬಾ ಭಾರಿ ಭಯಂಕರವಾಗಿರ್ತಕ್ಕಂಥದ್ದು, ಕಾಳಿ ಆರಾಧನೆ ಮಾಡಬಾರ್ದು, ಮನೇಲಿ ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಹಂಗಾಗತ್ತೆ ಅಂತ. ಫೋಟೋ ಇಡಬಾರ್ದು, ಭದ್ರಕಾಳಿಯ ಆ ಸ್ಮಶಾನ ಕಾಳಿಯ ಫೋಟೋವನ್ನು ಇಡಬಾರ್ದು, ಯಾರು ಮನೇಲಿ ಇಡಬಾರ್ದು, ಇದಂತೂ ನಾನು ಒಪ್ತೀನಿ. ಆದರೆ ಕಾಳಿ ಆರಾಧನೆನ ಪ್ರತಿಯೊಬ್ಬರು ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆಗಲಿ ಆ ಒಂದು ಕಾಳಿ ಆರಾಧನೆನ ಮಾಡ್ಬೋದು. ಕಾಳಿ ಆರೇ ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಮೂರು ವಿಧಾನ ಇದೆ. ಒಂದು ವಾಮಾಚಾರ, ಒಂದು ದಕ್ಷಿಣಾಚಾರ, ಒಂದು ಮಾಂತ್ರಿಕ ವಿಧಾನ ಅಂದರೆ ಮಂತ್ರದಿಂದ ಕಾಳಿಯನ್ನು ಹೋಲಿಸ್ಕೊಳ್ಳುವಂಥದ್ದು. ಒಂದು ದಕ್ಷಿಣಾಚಾರ ಅಂದರೆ ಈ ವಾಮಾಚಾರದ ಥರನೇ ಅದು ಸಾತ್ವಿಕ ರೀತಿಯಲ್ಲಿ ಕಾಳಿಯನ್ನು ಹೋಲಿಸ್ಕೊಳ್ಳುವಂಥದ್ದು. ಮತ್ತು ವಾಮಾಚಾರ ತಾಂತ್ರಿಕವಾಗಿ ಕಾಳಿಯನ್ನು ಹೋಲಿಸ್ಕೊಳ್ಳುವಂಥದ್ದು. ಈ ಮೂರು ವಿಧಾನದಲ್ಲಿ ನಿಮಗೆ ಯಾವುದು ಬೇಕಾಗತ್ತೆ ಮುಖ್ಯವಾಗಿ ಆ ವಿಧಾನದಲ್ಲಿ ಆ ಕಾಳಿಯನ್ನು ಹೋಲಿಸ್ಕೊಂಡು ನಿಮ್ಮ ಜೀವನ ಪೂರ್ತಿ ಅದನ್ನು ನೀವು ಸುರಕ್ಷಿತವಾಗಿ ಆ ಕಾಳಿಯ ಒಂದು ಆಜ್ಞೆ ಏನಿದೆ ಅದರಂತೆ ನೀವು ಹೋಗ್ಬಿಟ್ರೆ ನಿಮ್ಮ ಜೀವನದಲ್ಲಿ ಸಕಲವೂ ಅನುಕೂಲ ಆಗುತ್ತೆ. ಎಷ್ಟೋ ಜನ ಇವತ್ತಿನ ದಿವಸ ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ. ಯಾವುದ್ಯಾವುದೋ ವಿಚಾರ, ಬಹಳ ವಿಚಾರ, ಬಹಳ ಒಂದು ಒಂದು ದುಃಖದ ಸಂಗತಿ ಕೆಲವೆಲ್ಲ ಅದನ್ನು ಹೊರಗಡೆ ಹೇಳೋಕ್ಕಾಗ್ದೇನೆ, ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗ್ದೇನೆ ಆ ರೀತಿಯಲ್ಲಿ ಸಂಕಟವನ್ನು ಪಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಕೊಡುವಂಥ ಸಜೆಷನ್ ಏನಂದರೆ ಭದ್ರಕಾಳಿಯ ಆರಾಧನೆ ಮಾಡಿ. ಅಂಥ ಶಕ್ತಿ ಇನ್ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಆ ಒಂದು ಭದ್ರಕಾಳಿಯ ಒಂದು ಮೊರೆ ಹೋಗ್ಬಿಟ್ರೆ, ನೀವು ನ್ಯಾಯವಾಗಿದ್ದರೆ, ನೀವು ಧರ್ಮವಾಗಿದ್ದರೆ, ನೀವು ಸತ್ಯವಾಗಿದ್ದರೆ ಖಂಡಿತವಾಗ್ಲೂ ಆ ಭದ್ರಕಾಳಿ ಕಾಪಾಡ್ತಾಳೆ, ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡ್ತಾಳೆ. ಸೊ ಈ ವಿಚಾರ ಬಹಳ ಮುಖ್ಯವಾಗಿ ನಿಮ್ಗೆ ಹೇಳೋದಿತ್ತು. ಇನ್ನು ಮುಂದಿನ ಒಂದು ವಿಡಿಯೋ ಬಹಳ ವಿಶೇಷವಾಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋವನ್ನು ಕೊಡ್ತೀನಿ. ನಮಸ್ಕಾರ.